ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ 2024 ಮಾದರಿ ಪ್ರಶ್ನೆ ಪತ್ರಿಕೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಈಗ ಆಲ್ರೆಡಿ ನಾನು ನಾಲ್ಕೈದು ಮಾಡೆಲ್ ಕ್ವಶನ್ ಪೇಪರ್ಸನ್ನು ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೀನಿ ಮತ್ತು ಪಾಸಿಂಗ್ ಪ್ಯಾಕೇಜನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಯಾವ ರೀತಿ ಯಾವುದನ್ನು ಓದಬೇಕು, ಹೇಗೆ ಓದಬೇಕು ಅಂತಲೂ ನಿಮ್ಮ ಜೊತೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈಗ ನಾನು ನಾಳೆ ನಡೆಯುವಂತಹ ನಿಮ್ಮ ಪ್ರಿಪ್ರೇಟರಿ ಎಕ್ಸಾಮ್ಗೆ ಮಾಡೆಲ್ ಕ್ವಶನ್ ಪೇಪರನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಪ್ಯಾಟ್ರನ್ ಸೇಮ್ ಇರುತ್ತೆ ಮಕ್ಕಳ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಒಂದು 2-3 ಕ್ವಶನ್ ಪೇಪರನ್ನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಸೂಕ್ತವಾದದನ್ನು ಆರಿಸಿ ಬರೆಯಿರಿ. ಇಲ್ಲಿ 8 ಪ್ರಶ್ನೆಗಳಿರ್ತದೆ. ಫಸ್ಟ್ ಕ್ವಶನ್, 15, 18 ಇವುಗಳ ಮಾಸಹವ 3 ಆಗಿದೆ. ಮಾಸಹ ಕೊಟ್ಟಿದ್ದಾರೆ, ಹಾಗಾದ್ರೆ ಅದರ ಲಾಸಹವನ್ನ ಕಂಡುಹಿಡಿಬೇಕು. 15 ಮತ್ತೆ 18ರ ಲಾಸಹ ತೆಗೆದುಕೊಂಡ್ರೆ ನಮಗೆ ಬರುವಂಥದ್ದು 90. ಹಾಗಾಗಿ ಆಪ್ಷನ್ ಡಿ 90 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೆಯ ಪದ an is equal to 4 - 5n ಆದರೆ ಅದರ ವ್ಯತ್ಯಾಸವನ್ನ ಕಂಡುಹಿಡಿಬೇಕು. ಸೊ ವ್ಯತ್ಯಾಸ ಕಂಡುಹಿಡಿಬೇಕು ಅಂದ್ರೆ ಮಕ್ಕಳ ನಮಗೆ ಎರಡು ಪದಗಳು ಬೇಕೇ ಬೇಕು. ಮೊದಲನೇ ಪದ ಎರಡನೇ ಪದ ಬೇಕೇ ಬೇಕು. ಹಾಗಾಗಿ ಮೊದಲು ನಾವು ಇಲ್ಲಿಗೆ 1 ಅಂತ ಕೊಟ್ಕೊಂಡು ಮಾಡಿದ್ರೆ ನಮಗೆ a1 - 1 ಬರುತ್ತೆ. ಅಲ್ಲಿ 2 ಅಂತ ಕೊಟ್ಕೊಂಡು ಮಾಡಿದ್ರೆ ನಮಗೆ -6 ಅಂತ ಬರುತ್ತೆ. ಓಕೆನಾ? ಸೊ ಸಾಮಾನ್ಯ ವ್ಯತ್ಯಾಸ ಅಂದ್ರೆ a2 - a1 ಮಾಡಬೇಕು. ಹಾಗಾಗಿ -6 ಮೈನಸ್ ಆಫ್ -1 ಆಗುತ್ತೆ. ಹಾಗಾಗಿ -6ರಿಂದ 1 ಕಳೆದ್ರೆ ನಮಗೆ -5 ಬರುತ್ತೆ. ಹಾಗಾಗಿ ಆಪ್ಷನ್ ಎ -5 right answer. Next, 3x plus 2ky is equal to 2 ಮತ್ತು 2x plus 5y plus 1 is equal to 0 ಈ ಸಮೀಕರಣಗಳು ಪರಸ್ಪರ ಸಮಾಂತರವಾಗಿದ್ದರೆ ಕೆನ ಬೆಲೆಯನ್ನು ಕಂಡುಹಿಡಿಯಿರಿ. ಮಕ್ಕಳ, ನಿಮ್ಗೆ ಇಲ್ಲಿ ಪರಸ್ಪರ ಆಗಿದಾವೆ ಅಂತ ಹೇಳಿದ್ರೆ ಆ ರಿಲೇಶನ್ಶಿಪ್ ಗೊತ್ತಿರಬೇಕು, ಸಂಬಂಧ a1 by a2 equal to b1 by b2 not equal to c1 by c2. ಹಾಗಾಗಿ ಏನಾಗುತ್ತೆ, 3/2 is equal to 2k by 5 ಆಗುತ್ತೆ. ಹಾಗಾಗಿ ನೀವು ಅದನ್ನು ಒರೆ ಗುಣಾಕಾರ ಮಾಡಿದ್ರೆ ನಮಗೆ ಕೆ ಬೆಲೆ 15/4 ಬರುತ್ತೆ. ಹಾಗಾಗಿ option B 15/4 is the right answer. Next ನಾಲ್ಕನೇ ಪ್ರಶ್ನೆ, 2x² - 4x + 3 is equal to 0 ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ನಮಗೆ delta is equal to b square minus 4ac ಅಂತ ಗೊತ್ತಿದೆ. ಬಿ ಅಂತ ಹೇಳಿದ್ರೆ 4 4 4 16 ಆಗುತ್ತೆ, ರೈಟ್? 16 ಮೈನಸ್ 4ac. ಹಾಗಾಗಿ 3 2 6, 6 4 24 ಆಗುತ್ತೆ. ಹಾಗಾಗಿ 16 ಮತ್ತು 24 ಬರುತ್ತೆ. ಹಾಗಾಗಿ -8 ಸರಿಯಾದಂತಹ ಉತ್ತರ.
ಐದನೇ ಪ್ರಶ್ನೆ, 13 cosecant A is equal to 12 ಆದಾಗ ಸೈನ್ ಎ ಬೆಲೆ ಕಂಡುಹಿಡಿಲಿ ಕೇಳಿದ್ದಾರೆ. So cosecant A is equal to 12 divided by 13 ಆಗುತ್ತೆ. So cosecant A is equal to 1 by sine A. So ಹಾಗಾಗಿ ಏನಾಗುತ್ತೆ, ರಿವರ್ಸ್ ಆಗುತ್ತೆ, 13 ಬೈ 12 ಆಗುತ್ತೆ ಆನ್ಸರ್. ಸೊ ಹಾಗಾಗಿ ಕೊಟ್ಟಿರೋ ಈ ನಾಲ್ಕು ಆಪ್ಷನ್ ಅಲ್ಲಿ 13 ಭಾಗಿಸು 12 ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಆರನೇ ಪ್ರಶ್ನೆ, 6, 8 ಬಿಂದುವಿನ ಮೂಲ ಬಿಂದುವಿರುವ ದೂರ. ಸೊ ಇಲ್ಲಿ ಮೂಲ ಬಿಂದುಗಿರುವ ಸೂತ್ರ ಏನಂತ ಹೇಳಿದ್ರೆ square root of x square plus y square. ಆರಾರ್ಲಿ 36, ಎಂಟೆಂಟು 64, 64 plus 36 ಕೂಡಿಸಿದ್ರೆ 100 ಬರುತ್ತೆ. ಸ್ಕ್ವೇರ್ ರೂಟ್ ಇರೋದ್ರಿಂದ ಅದನ್ನು ಸ್ಕ್ವೇರ್ ರಿಮೂವ್ ಮಾಡಿದ್ರೆ 10 ಬರುತ್ತೆ. ಹಾಗಾಗಿ ಆಪ್ಷನ್ ಸಿ 10 ಮಾನಗಳು ಸರಿಯಾದ ಉತ್ತರ. ನೆಕ್ಸ್ಟ್ ಏಳನೇ ಪ್ರಶ್ನೆ, P of A is equal to 1/4 ಆದಾಗ ಪಿ ಆಫ್ ಎ ಡ್ಯಾಶ್ಗೆ ಸಮನಾದದ್ದು ಏನು? So P of A is equal to ನಮಗೆ ಗೊತ್ತಿದೆ 1 ಮೈನಸ್ 1/4 ಮಾಡಿದ್ರೆ ನಮಗೆ ಬರುವಂಥದ್ದು 3/4 ಆಗುತ್ತೆ. ಹಾಗಾಗಿ option A is the right answer. ಎಂಟನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಕೋನ ABC is equal to 60 degree ಆದಾಗ ಕೋನ COBಯ ಬೆಲೆಯನ್ನು ಕಂಡುಹಿಡಿಯಿರಿ. ಈಗ ನಮ್ಗೆ ಅವ್ರು ಕೊಟ್ಟಿರೋ ಬೆಲೆ ಮಕ್ಕಳ ಇದು ಎಷ್ಟು, 60 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ನಮಗೆ ಗೊತ್ತಿದೆ ಸ್ಪರ್ಶಕಗಳು ವೃತ್ತವನ್ನು ಸಂಧಿಸಿದಂತಹ ಜಾಗದಲ್ಲಿ ಯಾವಾಗಲೂ ಲಂಬ ಉಂಟು ಮಾಡ್ತಾರೆ, ಅಂದರೆ 90 ಡಿಗ್ರಿ, ಇಲ್ಲೂ 90 ಡಿಗ್ರಿ, ಇಲ್ಲೂ 90 ಡಿಗ್ರಿ. ಹಾಗಾಗಿ ನಮಗೆ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಸೊ ಹಾಗಾಗಿ ಈಗ ಅವ್ರು ಕೇಳಿರೋದು ಯಾವುದು, COA angle ಕೇಳಿರೋದಿಲ್ಲ, ಯಾವುದು COB. ಹಾಗಾಗಿ ಇದು ಕೋನಾರ್ಧಕ ಆಗಿರೋದ್ರಿಂದ ಇದು 30 ಡಿಗ್ರಿ ಇರುತ್ತೆ. 30 ಪ್ಲಸ್ 90 ಮಾಡಿದ್ರೆ ನಮಗೆ 120 ಡಿಗ್ರಿ ಬರುತ್ತೆ. 120ಕ್ಕೆ ಉಳಿದಿದ್ದನ್ನು ಸೇರಿಸಿ 180 ಮೈನಸ್ 120 ಮಾಡಿದ್ರೆ 160 ಡಿಗ್ರಿ ಬರುತ್ತೆ. ಹಾಗಾಗಿ option A 60 degree is the right answer. Next second main, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 8 ಪ್ರಶ್ನೆ ಇರ್ತವೆ. ಒಂಬತ್ತನೇ ಪ್ರಶ್ನೆ, 19 is equal to 6 ಗುಣಿಸು 1 ಪ್ಲಸ್ 5. ಇದನ್ನ ಯೂಕ್ಲಿಡ್ ಭಾಗಾಕಾರ ಅನುಪ್ರಮೇಯ A is equal to BQ plus ಆರ್ಗೆ ಹೋಲಿಸಿದರೆ ಶೇಷವನ್ನು ಸೂಚಿಸುವ ಸಂಖ್ಯೆ ಯಾವುದು? So obviously R is equal to 5 ಆಗುತ್ತೆ. ಹಾಗಾಗಿ ಶೇಷ 5. 10ನೇ ಪ್ರಶ್ನೆ, 5, x, 13 ಈ ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿ. ಸಮಾಂತರ ಶ್ರೇಣಿಯಲ್ಲಿದ್ದರೆ ಅಂತ ಹೇಳಿದ್ರೆ ನಮಗೆ ಅಲ್ಲಿ ಸಾಮಾನ್ಯ ವ್ಯತ್ಯಾಸ ಸಮನಾಗಿರಬೇಕು. ಹಾಗಾಗಿ 13 ಮೈನಸ್ ಎಕ್ಸ್ ಮಾಡಿದ್ರೂ ಅಷ್ಟೇ ವ್ಯಾಲ್ಯೂ ಬರಬೇಕು, ಎಕ್ಸ್ ಮೈನಸ್ 5 ಮಾಡಿದ್ರೂ ನಮಗೆ ಅಷ್ಟೇ ವ್ಯಾಲ್ಯೂ ಬರಬೇಕು. ಹಾಗಾದ್ರೆ ಇಲ್ಲಿ 9 ಹಾಕೊಂಡ್ರೆ ಮಕ್ಕಳ 13ರಿಂದ 9 ಹೋದ್ರೆ 4, 9ರಿಂದ 5 ಹೋದ್ರೆ 4. ಹಾಗಾಗಿ ಎಕ್ಸ್ನ ಬೆಲೆ ಏನಾಗಿರುತ್ತೆ, 9 ಆಗಿರುತ್ತೆ. ನೆಕ್ಸ್ಟ್, ಎರಡು ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಪರಸ್ಪರ ಸಮಾಂತರವಾದರೆ ಅವು ಎಷ್ಟು ಪರಿಹಾರ ಹೊಂದ್ತವೆ? ಸಮಾಂತರ ಅಂತ ಹೇಳಿದ್ರೆ ಮಕ್ಕಳ a1 by a2 equal to b1 by b2 is not equal to c1 by c2. So ಅಲ್ಲಿ ಯಾವುದೇ ರೀತಿಯ ಸೊಲ್ಯೂಷನ್ಸ್ ಇರಲ್ಲ, ಅಂದ್ರೆ ಪರಿಹಾರ ಇರಲ್ಲ, 0 ಪರಿಹಾರ ಇರುತ್ತೆ ಸಮಾಂತರ ರೇಖೆಗಳಲ್ಲಿ.
12ನೇ ಪ್ರಶ್ನೆ, P of x is equal to 3x square minus 6x plus 12 ಬಹುಪದೋಕ್ತಿಯ ಶೂನ್ಯತೆಯ ಮೊತ್ತವನ್ನು ಕಂಡುಹಿಡಿಯಿರಿ. ಸೊ ಶೂನ್ಯತೆಯ ಮೊತ್ತ ಅಂತ ಹೇಳಿದ್ರೆ ಮಕ್ಕಳು ನಮಗೆ ಗೊತ್ತಿದೆ, alpha plus beta is equal to minus b by a. So b ಬೆಲೆ ಗೊತ್ತಿದೆ -6, ಎ ಬೆಲೆ 3. ಹಾಗಾಗಿ minus of minus 6 divided by 3, minus into minus plus 6 by 2, 3 1 ಝ 3 2 ಝ. ಹಾಗಾಗಿ ಆನ್ಸರ್ 2. ಹಾಗಾಗಿ ಆ ಎರಡು ಶೂನ್ಯತೆಗಳ ಮೊತ್ತ 2 ಆಗಿರುತ್ತೆ. ನೆಕ್ಸ್ಟ್ ವರ್ಗ ಸಮೀಕರಣದ ಶೋಧಕವನ್ನ ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಶೋಧಕ ಅಂದ್ರೆ delta is equal to b square minus 4ac, ಅದಷ್ಟನ್ನ ಬರೆದ್ರೆ ಸಾಕು. ನೆಕ್ಸ್ಟ್ ನಾವು 14ನೇ ಪ್ರಶ್ನೆ ನೋಡೋಣ. 1 minus cos square A into cosecant square A is equal to 1 ಎಂದು ಸಾಧಿಸಿ. ವೆರಿ ಈಸಿ ಆ question. 1 minus cos square A into cosecant square A is equal to 1. 1 minus cos square A is nothing but sine square A. Sine square A into cos square cosecant square ಅನ್ನು ನಾವು ಈ ತರ ಬರಿಬೋದು, 1 by sine square A. ಅಲ್ಲಿಗೆ ಏನಾಗುತ್ತೆ, sine square sine square cancel ಆಗುತ್ತೆ. So left side is equal to right side. ಹಾಗಾಗಿ ಇದು ಪ್ರೂವ್ ಆಯಿತು, ಒಂದು ಅಂಕ ಸಿಗುತ್ತೆ. ನೆಕ್ಸ್ಟು ಥೇಲ್ಸ್ನ ಪ್ರಮೇಯವನ್ನು ನಿರೂಪಣೆ ಮಾಡಲಿಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ಸ್ಟೇಟ್ಮೆಂಟು ವೆರಿ ಇಂಪಾರ್ಟೆಂಟ್, ನಾನು ಆಗಲೇ ಹೇಳಿದ್ದೀನಿ, ತುಂಬ ಬಾರಿ ಹೇಳ್ತಿದ್ದೀನಿ, ಓದ್ಕೊಳ್ಳಿ ಸ್ಟೇಟ್ಮೆಂಟನ್ನು, ಬರೀ ಥೇಲ್ಸ್ನ ಪ್ರಮೇಯ ಅಂತ ಹೋಗ್ಬಿಡಿ. ನೆಕ್ಸ್ಟ್ 16ನೇ ಪ್ರಶ್ನೆ, A of 3, 4 B of 7, 6 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನೀವು ಮಧ್ಯ ಬಿಂದು ಸೂತ್ರವನ್ನು ಬಳಸಬೇಕು, ಓಕೆನಾ. ಎ ಬೆಲೆ ಕೊಟ್ಟಿದ್ದಾರೆ, ಬಿ ಬೆಲೆ ಕೊಟ್ಟಿದ್ದಾರೆ. So P of x comma 4 is equal to x1 plus x2 by 2 comma y1 plus y2 divided by 2 ಆಗುತ್ತೆ. ಸೊ ಅಲ್ಲಿಗೆ 3 plus 7 by 2, 4 plus 6 by 2 ಆಗುತ್ತೆ. ಸೊ 5, 5. ಹಾಗಾಗಿ ಮಧ್ಯ ಬಿಂದುಗಳೇನಾಗಿರುತ್ತೆ, 5, 5. ನೆಕ್ಸ್ಟ್ ಇದಿಷ್ಟು 1 ಮಾರ್ಕ್ಸಿಗಾಯಿತು. ನೆಕ್ಸ್ಟ್ ಥರ್ಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 17ನೇ ಪ್ರಶ್ನೆ, ಯೂಕ್ಲಿಡ್ನ ಭಾಗಾಕಾರ ಕ್ರಮವಿಧಿಯನ್ನು ಉಪಯೋಗಿಸಿ 135 ಮತ್ತು 225ರ ಮಸಾಹವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗವರು ಯೂಕ್ಲಿಡ್ನ ಭಾಗಾಕಾರ ಪ್ರಮೇಯವನ್ನು ಬಳಸಲಿಕ್ಕೆ ಹೇಳಿದ್ದಾರೆ. ಸೊ ಅಲ್ಲಿ ನಾವು ಎ ಅನ್ನ ಜಾಸ್ತಿ ಇರೋ ಸಂಖ್ಯೆಯನ್ನ ಮಕ್ಕಳ ಎ ತಗೊಳ್ಳಿ, ಬಿ ಅನ್ನ ಕಡಿಮೆ ಇರೋದು ತಗೊಳ್ಳಿ. ಎ 225, ಬಿ 135. ಹಾಗಾಗಿ A is equal to B Q plus R ಈ ಫಾರ್ಮಲ್ಲಿ ನಾವು ಮಾಡ್ತಾ ಹೋಗಬೇಕು. 135ರಿಂದ 225ನ ಭಾಗಿಸಿದ್ರೆ 90 ಉಳಿಯುತ್ತೆ, 135 ಒಂದ್ಲಿ. ಸೊ ಬರ್ಕೊಳ್ಳೋಣ, 225 is equal to 135 into 1 plus 90. So ಈಗ ಮತ್ತೆ ನಾವು 90ರಿಂದ 135ನ ಭಾಗಿಸಿದ್ರೆ 90 ಒಂದ್ಲಿ, ಹಾಗಾಗಿ ಉಳಿಯುವಂಥದ್ದು 45. ಸೊ ಅಲ್ಲಿಗೆ 135 is equal to 90 into 1 plus 45. So ಈಗ ಮತ್ತೆ ನಾವು 45ನ 90ರಿಂದ ಭಾಗಿಸ್ಬೇಕು. ಸೊ ಆಗ 45ನ 90ರಿಂದ ಭಾಗಿಸಿದ್ರೆ 45 ಎರಡ್ಲಿ 90, ಅಲ್ಲಿಗೆ ಕಂಪ್ಲೀಟ್ ಆಗಿ ಭಾಗ ಆಗುತ್ತೆ. ಸೊ 90 is equal to 45 ಗುಣಿಸು 2 ಪ್ಲಸ್ 0. ಹಾಗಾಗಿ ಇವೆರಡರ ಮಸಾಹ ಏನಾಗಿರುತ್ತೆ, 45 ಆಗಿರುತ್ತೆ. ಅರ್ಥ ಆಗಿದೆಯಲ್ಲ ಮಕ್ಕಳ ಲೆಕ್ಕ?
ನೆಕ್ಸ್ಟ್ 18ನೇ ಪ್ರಶ್ನೆ, ವೆರಿ ಈಸಿ. 2, 7, 13, 12 ಈ ಸಮಾಂತರ ಶ್ರೇಣಿಯ 15 ಪದಗಳ ಮೊತ್ತವನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಫಸ್ಟ್ ನಾವು ಆ ಸಮಾಂತರ ಶ್ರೇಣಿನ ಬರ್ಕೊಳ್ಳೋಣ. 2, 7, 12, ಎ ಬೆಲೆ 2, ಎನ್ ಅವರು 15 ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ, ಡಿ ಕೊಟ್ಟಿದ್ದಾರೆ 5. ಸೊ ಅವರು ಪದಗಳ ಮೊತ್ತ ಕೇಳಿರೋದ್ರಿಂದ S n is equal to n by 2 into 2 a plus n minus 1 into d. So ಬೆಲೆಗಳನ್ನೆಲ್ಲ ಈ ಸೂತ್ರಕ್ಕೆ ಹಾಕೊಳ್ಳೋಣ. ಹಾಕೊಂಡಾಗ ನಮಗೆ ಬರುವಂಥದ್ದು 15 ಭಾಗಿಸು 2 ಗುಣಿಸು 2 ಗುಣಿಸು 2 ಪ್ಲಸ್ 15 ಗುಣಿಸು 14 ಗುಣಿಸು 5. ಸೊ ಅಲ್ಲಿಗೆ ನಮಗೆ 74 ಆಗುತ್ತೆ. ಎಲ್ಲವನ್ನ ಮಾಡಿದ್ರೆ ಎರಡೊಂದ್ಲಿ ಎರಡು ಮೂವತ್ತೇಳು, 37 ಗುಣಿಸು 5 15 ಮಾಡಿದ್ರೆ 555 ಬರುತ್ತೆ. ಹಾಗಾಗಿ S15 ಎಷ್ಟು? 555. ಈ ಪ್ರಶ್ನೆಗೆ ನಮಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಒಂದು ಸಮಾಂತರ ಶ್ರೇಣಿಯಲ್ಲಿ 7ನೇ ಪದದ 7ರಷ್ಟು 11ನೇ ಪದದ 11ರಷ್ಟಕ್ಕೆ ಸಮನಾಗಿದೆ. ಹಾಗಾದರೆ ಶ್ರೇಣಿಯ 18ನೆಯ ಪದವನ್ನ ಕಂಡುಹಿಡಿಯಿರಿ. ಇಲ್ಲಿ ನೋಡಿ ಮಕ್ಕಳ, 7ನೇ ಪದದ 7ರಷ್ಟು 11ನೇ ಪದದ 11ರಷ್ಟಕ್ಕೆ ಸಮನಾಗಿದೆ. ಹಾಗಾಗಿ 7 A7 is equal to 11 A7, ಓಕೆನಾ? A7 ಅಂತ ಹೇಳಿದ್ರೆ 7ನೇ ಪದ ಅಂದರೆ A plus 60, 11ನೇ ಪದ ಅಂತ ಹೇಳಿದ್ರೆ A plus 10D ಆಗುತ್ತೆ, ರೈಟ್? ಸೊ ಅಲ್ಲಿಗೆ ಮಲ್ಟಿಪ್ಲೈ ಮಾಡ್ಕೊಳ್ಳೋಣ. 7A plus 42D is equal to 11A plus 110D ಆಗುತ್ತೆ, ರೈಟ್? ಸೊ ಈಗ ನಾವು ಎನ ಒಂದು ಕಡೆ ತಗೊಳ್ಳೋಣ, ಡಿ ಅನ್ನ ಒಂದು ಕಡೆ ತಗೊಳ್ಳೋಣ. Okay, so 7A minus 11D is equal to 110D minus 42D ಆಗುತ್ತೆ. ಸೊ ಅಲ್ಲಿಗೆ ಇದನ್ನು ಕಳೆದ್ರೆ minus 4A is equal to 68D ಆಗುತ್ತೆ. A is equal to minus 68 by 4, 4 1 4 17 D ಆಗುತ್ತೆ. ಅಲ್ಲಿಗೆ A is equal to minus 17D. So ಅವ್ರು 18ನೇ ಪದ ಕಂಡುಹಿಡಿಲಿ ಕೇಳಿದ್ದಾರೆ. ಹಾಗಾಗಿ A18 is equal to A plus n minus 1 into d ಮಾಡಿದ್ರೆ minus 17D plus 17D cancel ಆಗಿ ಎ 18ನೇ ಪದ 0 ಆಗುತ್ತೆ. 19ನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಬಿಡಿಸಿ. 7x plus 4y is equal to 12, 3x plus 4y is equal to minus 4. So 7x plus 4y is equal to 12 ಅನ್ನೋ ಸಮೀಕರಣ ಒಂದೊಂದು ತಗೊಳ್ಳಿ. 3x plus 4y is equal to minus 4 ಅನ್ನೋ ಸಮೀಕರಣ 2 ಅಂತ ತಗೊಳ್ಳಿ. ಅದನ್ನು ಕಳೆದಾಗ ನಮಗೆ ಸೊ ಚಿಹ್ನೆ ಚೇಂಜ್ ಮಾಡ್ಕೊಳ್ಳಿ, 4y 4y cancel ಆಗುತ್ತೆ, ಉಳಿಯುವಂಥದ್ದು 4x is equal to 16. So x is equal to 4 ಆಗುತ್ತೆ. ಸೊ ಎಕ್ಸ್ ಬೆಲೆ 4 ಅನ್ನ ಸಮೀಕರಣ ಒಂದಕ್ಕಾದ್ರೂ ಸರಿ ಎರಡಕ್ಕಾದ್ರೂ ಆದೇಶಿಸಿದ್ರೆ 7x plus 4y is equal to 12. So 28 plus 4y is equal to 12. So 4y is equal to 12 minus 28 ಮಾಡಿದ್ರೆ 4y is equal to 16. So y is equal to 4 ಆಗುತ್ತೆ. ಎಕ್ಸ್ ಬೆಲೆನೂ 4, ವೈ ಬೆಲೆನೂ 4. ನೆಕ್ಸ್ಟ್ 20ನೇ ಪ್ರಶ್ನೆ, 5x square minus 6x minus 2 is equal to 0 ಈ ಸಮೀಕರಣವನ್ನು ಸೂತ್ರವನ್ನು ಬಳಸಿ ಕಂಡುಹಿಡಿಯಿರಿ. ಸೊ ಫಸ್ಟ್ ಅದು ಆದರ್ಶ ರೂಪದಲ್ಲಿ ಇದೆಯಾ ನೋಡಬೇಕು, a x square plus b x plus c ಫಾರ್ಮಲ್ಲಿ ಇದೆಯಾ ಅಂತ. ಆಮೇಲೆ ಎ ಬೆಲೆ ಬಿ ಬೆಲೆ ಸಿ ಬೆಲೆನ ತೆಗೆದುಕೊಂಡು ಸೂತ್ರಕ್ಕೆ ಹಾಕೋಣ. X is equal to minus b plus or minus square root of b square minus 4ac. So ಈ ಸೂತ್ರಕ್ಕೆ ನೀವು ಇದನ್ನ ಹಾಕಬೇಕು, ಡಿವೈಡೆಡ್ ಬೈ 2a. So ಆ ಸೂತ್ರಕ್ಕೆ ಹಾಕಿದಾಗ ನಮಗೆ ವ್ಯಾಲ್ಯೂಸ್ ಗೊತ್ತಾಗುತ್ತೆ. Minus of Minus c plus or minus square root of minus 6 whole square minus 4 into 5 into minus 2 divided by 2 into 15. ಎಲ್ಲವನ್ನು ಮಲ್ಟಿಪ್ಲೈ ಮಾಡಿ 6 plus or minus square root of 76 by 10 value ಬರುತ್ತೆ. ನೆಕ್ಸ್ಟ್, ಕೊಟ್ಟಿರುವ ಚಿತ್ರದಲ್ಲಿ ಸೈನ್ ಆಲ್ಫಾ ಮತ್ತು ಕಾಸ್ ಆಲ್ಫಾಗಳ ಅನುಪಾತವನ್ನು ಬರೆಯಿರಿ. ಇಲ್ಲಿ ನೋಡಿ, ನಮಗೆ ಕಾಸ್ ಆಲ್ಫಾ ಸೈನ್ ಆಲ್ಫಾ ಗೊತ್ತಿರಬೇಕು. ಕಾಸ್ ಥೀಟಾ ಅಂದ್ರೇನು, ಸೈನ್ ಥೀಟಾ ಅಂದ್ರೆ ಏನು ಅಂತ. So cos alpha is equal to ಅಭಿಮುಖ ಬಾಹು ಬೈ ವಿಕರ್ಣ, ರೈಟ್? ಹಾಗಾಗಿ 24 ಬೈ 25 ಆಗುತ್ತೆ. ಕಾಸ್ ಆಲ್ಫಾ ಅಂತ ಹೇಳಿದ್ರೆ ಪಾರ್ಶ್ವಮುಖ ಬೈ ವಿಕರ್ಣ. ಸೊ ಹಾಗಾಗಿ BC by AC 7 by 25. So very easy ಮಕ್ಕಳ, ಇಷ್ಟು ಬರೆದ್ರೆ ನೋಡಿ 2 ಅಂಕ ಸಿಕ್ಬಿಡುತ್ತೆ. ನೆಕ್ಸ್ಟು 22ನೇ ಪ್ರಶ್ನೆ, ಪಿ ಆಫ್ 2, 3 ಮತ್ತು ಕ್ಯೂ ಆಫ್ 4, 1 ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿಕೊಂಡು ಕಂಡುಹಿಡಿಯಿರಿ. ಸೊ ನಮಗಲ್ಲಿ ಪಿ ಬೆಲೆ ಕ್ಯೂ ಬೆಲೆ ಎರಡನ್ನೂ ಕೊಟ್ಟಿದ್ದಾರೆ ಮಕ್ಕಳ. ಸೊ ಸೂತ್ರಕ್ಕೆ ಹಾಕೊಳ್ಳೋಣ. Square root of x minus x2 whole square is equal to d is equal to square root of x2 minus x1 whole square plus y2 minus y1 whole square. So ಬೆಲೆಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ 4 ಪ್ಲಸ್ 4 8 ಆಗುತ್ತೆ. ಸೊ ಅಲ್ಲಿಗೆ 4 2 8. ಸೊ 2 ಹೊರಗಡೆ ತೆಗೆದ್ರೆ d is equal to 2 square root 2 ಮಾನಗಳಾಗುತ್ತೆ. So ಅದೇ ಪ್ರಶ್ನೆಗೆ ನಮಗೆ ಇನ್ನೊಂದು ಆಪ್ಷನ್ ಅನ್ನ ಕೊಟ್ಟಿದ್ದಾರೆ ಮಕ್ಕಳ. ಆ ಪ್ರಶ್ನೆಯಲ್ಲಿ ನಮಗೆ ಡಿ ಬೆಲೆಯನ್ನ ಕೊಟ್ಟಿದ್ದಾರೆ. ಸೊ ಅವ್ರು ಕೇಳಿರುವಂಥದ್ದು ಏನಂತ ಹೇಳಿದ್ರೆ ಎಕ್ಸ್ ವ್ಯಾಲ್ಯೂ ವೈ ವ್ಯಾಲ್ಯೂನ ಕಂಡುಹಿಡಿಬೇಕು. ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಪ್ರಶ್ನೆನ ನೋಡ್ಕೊಳ್ಳಿ. ಡಿ ಕೊಟ್ಟಿದ್ದಾರೆ, ವೈ ಬೆಲೆಯನ್ನ ಕಂಡುಹಿಡಿಬೇಕು. ಸೊ ಅಲ್ಲಿಗೆ ಸೂತ್ರಕ್ಕೆ ಹಾಕೊಳ್ಳೋಣ. D is equal to square root of x2 minus x1 whole square plus y2 minus y1 whole square. D 10 is equal to square root of 10 minus 2 whole square plus y plus 3 whole square. So ಅಲ್ಲಿಗೆ 10 ಮೈನಸ್ 2 ಮಾಡಿದ್ರೆ 8 ಸ್ಕ್ವೇರ್ ಆಗುತ್ತೆ. ಸೊ ಅಲ್ಲಿಗೆ 8 square plus y square plus 9 plus 6y. So ಎಲ್ಲನೂ ಇದು ಮಾಡಿಕೊಂಡ್ರೆ y square plus 6y plus 73 square on both side ಮಾಡಿದ್ರೆ ಇದು 100 ಆಗುತ್ತೆ. ಇದು y square plus 6y plus 73 ಆಗುತ್ತೆ. ಸೊ ಅಲ್ಲಿಗೆ ಸಮೀಕರಣ ಒಂದು ಸಿಕ್ಬಿಡುತ್ತೆ ನನಗೆ. Y square plus 6y minus 27 is equal to 0. So ಅಪವರ್ತಿಸ್ಬೇಕು. ಅಪವರ್ತಿಸಿದ್ರೆ 27 ಬರಬೇಕು, ಕೂಡಿಸಿದ್ರೆ 6 ಬರಬೇಕು. 9 3 27, 9ರಿಂದ 3 ಕಳೆದ್ರೆ 6. ಸೊ ಈ ರೀತಿ ಮಾಡಿದ್ರೆ ನಮಗೆ ವೈ ಬೆಲೆ ಒಂದು -9 ಬರುತ್ತೆ, ಇನ್ನೊಂದು ವೈ 3 ಬರುತ್ತೆ. ಹಾಗಾಗಿ ನಾವು ಪಾಸಿಟಿವ್ ವ್ಯಾಲ್ಯೂ ತಗೊಳ್ಳೋದ್ರಿಂದ ವೈ ಬೆಲೆ 3 ಆಗುತ್ತೆ. ಅರ್ಥ ಆಯ್ತಲ್ಲ? ನೆಕ್ಸ್ಟ್ 23ನೇ ಪ್ರಶ್ನೆ, 22 ದಾಳಗಳನ್ನು ಏಕಕಾಲದಲ್ಲಿ ಎಸೆಯಲಾಗಿದೆ. ಎಲ್ಲ ಬಿಂದುವಿನಲ್ಲಿರುವ ಫಲಿತಗಳನ್ನು ಬರೆಯಿರಿ. ದಾಳಗಳಲ್ಲಿ ಮುಖ್ಯ ಮೇಲ್ಮುಖವಾಗಿ ಬರುವ ಎರಡು ಸಂಖ್ಯೆಗಳ ಮೊತ್ತ 8 ಆಗಿರುವಂತಹ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ನೋಡಿ ಮಕ್ಕಳ, ಅವ್ರು ಏನಂತ ಹೇಳಿದ್ರೆ ಎರಡು ದಳಗಳನ್ನು ಒಟ್ಟಿಗೆ ಹಾಕ್ತಾ ಇದ್ದಾರೆ. ಹಾಗಾಗಿ ನಮಗೆ ಸ್ಯಾಂಪಲ್ಸು 36 ಬರ್ತದೆ. 1, 1, 1, 2, 1, 3 ಈ ರೀತಿ ನಮಗೆ 6, 6 ವರೆಗೂ ನೀವು ಬರ್ಕೊಳ್ಬೇಕು. ಸೊ ಬರ್ಕೊಂಡ್ರೆ ಎನ್ ಆಫ್ ಎಸ್ 36 ಬರುತ್ತೆ. ಅವರು ಮುಖಗಳ ಮೇಲೆ ಬಂದಾಗ 8 ಬರುವಂಥದ್ದು ಎಷ್ಟು? ಒಂದು 2, 6, 3, 5, 4, 4, 5, 3, 6, 2. So ಅಲ್ಲಿಗೆ ಎನ್ ಆಫ್ ಎ 5 ಬರುತ್ತೆ. Therefore P of A is equal to n of A by n of S is equal to 5 by 36 ಆಗುತ್ತೆ. ಅರ್ಥ ಆಯ್ತಲ್ಲ? ಸೊ ನೆಕ್ಸ್ಟ್ ಲಾಸ್ಟ್ ಒನ್ ನಿಮಗೆ ವೃತ್ತಗಳ ಸ್ಪರ್ಶಕಗಳ ನಡುವಿನ ಕೋನ 60 ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕ ರಚಿಸ್ಲಿಕ್ಕೆ ಕೊಟ್ಟಿದ್ದಾರೆ. ಅಭ್ಯಾಸ ಮಾಡ್ಕೊಳ್ಳಿ ಮಕ್ಕಳದನ್ನ. ನೆಕ್ಸ್ಟ್ ಫೋರ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 9 ಅಂಕದ 3 ಪ್ರಶ್ನೆಗಳಿರ್ತವೆ ಮಕ್ಕಳ. 25ನೇ ಪ್ರಶ್ನೆ, 3 ಸೆಂಟಿಮೀಟರ್, 4 ಸೆಂಟಿಮೀಟರ್, 5 ಸೆಂಟಿಮೀಟರ್ ಬಾಹುಗಳುಳ್ಳ ಅಳತೆಗಳುಳ್ಳ ತ್ರಿಭುಜವನ್ನು ರಚಿಸಿ ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಬಾಹುವಿನ ಅನುರೂಪ ಬಾಹುಗಳು 3/4 ಎಷ್ಟಿರುವಂತೆ ರಚಿಸಿ. ನೆಕ್ಸ್ಟ್ ಕ್ವಶನ್, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮ ಎಂದು ಸಾಧಿಸಿ. 27ನೇದು P of x is equal to x cube minus 3x square plus x plus 2 ಅನ್ನ ಜಿ ಆಫ್ ಎಕ್ಸ್ ಎಂಬ ಬಹುಪದೋಕ್ತಿಯಿಂದ ಭಾಗಿಸಿದಾಗ ಬರುವ ಭಾಗಲಬ್ಧ ಮತ್ತು ಶೇಷಗಳು ಕ್ರಮವಾಗಿ ಆದರೆ ಎಕ್ಸ್ ಅನ್ನ ಕಂಡುಹಿಡಿಯಿರಿ. ಸೊ ಈ ಪ್ರಶ್ನೆಗೆ ನಮಗೆ ಒಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ ಮಕ್ಕಳ. +2 ಮತ್ತು -5 ಇವುಗಳು x to the power 4 plus 6 to the power 3 plus x square minus 24x minus 20 ಬಹುಪದೋಕ್ತಿಯ ಎರಡು ಶೂನ್ಯತೆಗಳಾದರೆ ಅದರ ಎಲ್ಲಾ ಶೂನ್ಯತೆಗಳನ್ನು ಬರೆಯಿರಿ. ನೆಕ್ಸ್ಟು 28ನೆಯ ಪ್ರಶ್ನೆ, ಕಡಿಮೆ ವಿಧಾನದ ಓಜೀವನ ರಚಿಸ್ಲಿಕ್ಕೆ ಕೇಳಿದ್ದಾರೆ ಮಕ್ಕಳ. ಅಭ್ಯಾಸ ಮಾಡಿ, ನಾನು ತುಂಬಾ ಬಾರಿ ಹೇಳಿದ್ದೀನಿ, ವೆರಿ ಇಂಪಾರ್ಟೆಂಟ್ ಕ್ವಶನ್ ಅದು. 29ನೇ ಪ್ರಶ್ನೆ, ನೇರ ವಿಧಾನದಿಂದ ಈ ಕೆಳಕಂಡ ಸರಾಸರಿಯನ್ನು ಕಂಡುಹಿಡಿಯಿರಿ ಅಥವಾ ಈ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಅದು ಸಹ ಈಸಿ. ನಾನು ಕ್ವಶನ್ ಪೇಪರನ್ನು ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ಮಕ್ಕಳ, ಡೌನ್ಲೋಡ್ ಮಾಡಿಕೊಂಡು ಕ್ವಶನ್ ಪೇಪರನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. 30ನೇ ಪ್ರಶ್ನೆ, square root of 1 plus sine A divided by 1 minus sine A equal to secant A plus tan A ಎಂದು ಸಾಧಿಸಿ ಅಥವಾ cos A by 1 plus sine A plus 1 plus sine A by cos A is equal to 2 secant A ಎಂದು ಸಾಧಿಸಿ. ನೆಕ್ಸ್ಟ್ ಇಲ್ಲಿ ನಿಮಗೆ ಇವು ಸರಳ ರೇಖಾಗತವಾಗಿದ್ರೆ ಬಿಂದುಗಳು ಕೆ ಬೆಲೆಯನ್ನು ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದಾರೆ ನಿರ್ದೇಶಾಂಕ ರೇಖಾಗಣಿತದ ಮೇಲೆ. 32ನೇ ಪ್ರಶ್ನೆ ನಿಮಗೆ ವಿಸ್ತೀರ್ಣಗಳು, ವೃತ್ತಗಳ ಮೇಲಿನ ವಿಸ್ತೀರ್ಣಗಳ ಆ ಪಾಠದಿಂದ ಕೊಟ್ಟಿದ್ದಾರೆ. ಅದಕ್ಕೆ ಆಪ್ಷನ್ ಸಹ ಇನ್ನೊಂದು ಪ್ರಶ್ನೆಯನ್ನ ಕೊಟ್ಟಿದ್ದಾರೆ ಮಕ್ಕಳ. ಸೊ ನಾನು ಕಂಪ್ಲೀಟ್ ಆಗಿ ಕ್ವಶನ್ ಪೇಪರನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಕ್ವಶನ್ ಪೇಪರನ್ನು ಡೌನ್ಲೋಡ್ ಮಾಡಿಕೊಂಡು ಮಕ್ಕಳ ಬೇಕಿದ್ರೆ ನೀವು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಹೋಗಿ. 34ನೇ ಪ್ರಶ್ನೆ ನಿಮಗೆ ಸಮೀಕರಣವನ್ನು ಬಿಡಿಸಿ ನಕ್ಷೆ ಬಿಡಿಸ್ಲಿಕ್ಕಿರುತ್ತೆ. 35ನೇದು ಪೈಥಾಗರಸ್ ಪ್ರಮೇಯ ಇದೆ. 36ನೇದು ನಿಮಗೆ ತ್ರಿಕೋನಮಿತಿಯ ಒಂದು ಪಾಠದ ಮೇಲೆ ಅನ್ವಯದ ಲೆಕ್ಕದ ಮೇಲೆ ನಿಮಗೆ ಒಂದು ಲೆಕ್ಕವನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ 37ನೇ ಪ್ರಶ್ನೆ ಸಮಾಂತರ ಶ್ರೇಣಿಯ ಅನ್ವಯದ ಲೆಕ್ಕದ ಮೇಲಿದೆ. 38ನೇ ಪ್ರಶ್ನೆ ಮೇಲ್ಮೈ ವಿಸ್ತೀರ್ಣಗಳು ಮತ್ತೆ ಘನಫಲಗಳು ಈ ಪಾಠದಿಂದ ನಿಮಗೆ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಆದ್ರೆ ನಾನು ಮುಂದಿನ ವಿಡಿಯೋದಲ್ಲಿ ಇವುಗಳ ಉತ್ತರವನ್ನ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ Royson Creations YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.